ನೋಡಿ, ಇವಾಗ ನಾನು ವರಮಹಾಲಕ್ಷ್ಮಿ ಹಬ್ಬ ಕೂಡ್ಸಾಗ ಹಾಕುವಂಥ ರಂಗೋಲಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನ ಹಾಕ್ಕೊಂಡು ಫಸ್ಟಿಗೆ ಹಿಂಗೆ ಸಕ್ ವಜ್ರ ಥರ ಹಾಕ್ಕೋಬೇಕು. ಆಮೇಲೆ ನಾಲ್ಕು ನಾಲ್ಕು ಹಾಕ್ಕೋಬೇಕು ಗೆರೆ. ನಾಲ್ಕು ನಾಲ್ಕು ಗೆರೆ ಹಾಕಿದ ಮೇಲೆ ಇವನ್ನ ಕೂಡಿಸ್ತಾ ಹೋಗ್ಬೇಕು. ನೋಡಿ, ಫಸ್ಟ್ನೇದು ಫಸ್ಟ್ನೇದಕ್ಕೆ, ಎರಡನೇದು ಎರಡನೇದಕ್ಕೆ ಹಿಂಗೆ ಅಷ್ಟು ಕೂಡಿಸ್ತಾ ಹೋಗಬೇಕು. ನೋಡಿ, ಅಷ್ಟು ಕೂಡಿಸ್ತಾ ಅಷ್ಟು ನಾಲ್ಕು ಕಡೆಯೂ ಹಿಂಗೆ ಕೂಡಿಸ್ತಾ ಹೋಗಬೇಕು. ನೀವು ಈ ರಂಗೋಲಿ ಹಾಕ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಕೂಡ್ಸೋ ದಿನ ದೈವ ಕಳೆ ಬರ್ತೈತಿ. ರಂಗ ಒಲಿದನೆ ರಂಗೋಲಿಗಂತೆ. ರಂಗವಲಿ ರಂಗೋಲಿ ಹಾಕಿದರೆ ರಂಗ ಒಲಿತಾನೆ. ರಂಗ ಇದ್ದಲ್ಲಿ ರುಕ್ಮಿಣಿ ಕೂಡ ಇರ್ತಾರೆ. ಮತ್ತು ಶಂಖಚಕ್ರನೂ ಆ ಕಡೆ ಈ ಕಡೆ ಹಾಕ್ತೀವಲ್ಲ, ಶಂಖಚಕ್ರ ಹಾಕಿದಲ್ಲಿ ಶ್ರೀಮನ್ನಾರಾಯಣರು ಇರ್ತಾರೆ. ಶ್ರೀಮನ್ನಾರಾಯಣರಿದ್ದಲ್ಲಿ ಮಾತೆ ಮಹಾಲಕ್ಷ್ಮಿ ನಿವಾಸ ಕೂಡ ಇರ್ತೈತಿ. ಮತ್ತು ಹಬ್ಬದ ದಿನ ಹಿಂಗೆ ಹಾಕ್ಕೊಂಡು ನೋಡಿ, ಇಷ್ಟು ಅಷ್ಟು ಹಾಕ್ಕೊಂಡು ಇವಾಗ ಆರು ಕಡೆ ಪದ್ಮ ಹಾಕಬೇಕು.
ಮತ್ತು ಮಧ್ಯ ಹಿಂಗೆ ಹಾಕೋಬೇಕು. ಆರು ಕಡೆಯೂ ಹಿಂಗೆ ಹಾಕೋಬೇಕು. ಕಮಲದ ದಳಗಳು.
ನೋಡಿ, ಆರು ಕಡೆ ಹಿಂಗೆ ಹಾಕ್ಕೊಂಡು ಮಧ್ಯೆ ಮತ್ತು ಮಹಾಲಕ್ಷ್ಮಿ ಹೃದಯ ರಂಗೋಲಿ ಹಾಕೋಬೇಕು. ನೋಡಿ, ಎರಡೆರಡು ಕೂಡಿಸ್ಕೊಂಡು ಹೋಗ್ಬೇಕು ಹಿಂಗೆ. ಹೃದಯದಲ್ಲಿ ಲಕ್ಷ್ಮಿ ವಾಸ ಇರ್ತಾಳೆ ಶ್ರೀಮನ್ನಾರಾಯಣ ಹೃದಯದಲ್ಲಿ. ನೋಡಿ, ಮಧ್ಯೆ ಅದಕ್ಕೆ ಲಕ್ಷ್ಮೀ ರಂಗೋ ಹೃದಯ ರಂಗೋಲಿ ಹಾಕಬೇಕು. ಮತ್ತು ಹಬ್ಬದ ದಿನ ಹಾಕ್ಕೊಂಡು ನೋಡಿ, ನಿಮ್ಮನೆ ಎಷ್ಟು ಕಳೆಯಾಗಿ ಕಾಣುತ್ತೆ ನೋಡಿ. ಮತ್ತು ಇವನ್ನ ಹಿಂಗೆ ಕೂಡಿಸ್ಕೊಂಡು ಹೋಗಬೇಕು ಎರಡೆರಡಕ್ಕೆ. ಮತ್ತು ನಾಲ್ಕು ಕಡೆ ಶ್ರೀಕಾರ ಬರ್ಕೋಬೇಕು, ಆರು ಕಡೆ ನಾಲ್ಕು ಕಡೆ. ಫಸ್ಟಿಗೆ ಇಲ್ಲಿ ಶ್ರೀಕಾರ ಹಾಕ್ಕೋಬೇಕು. ಮತ್ತು ಶಂಖಚಕ್ರ ಹಾಕಬೇಕು. ಶಂಖಚಕ್ರ ಹಾಕಿದಲ್ಲಿ ಶ್ರೀಮನ್ನಾರಾಯಣರ ವಾಸ ಇದ್ದೇ ಇರ್ತೈತೆ ನೋಡಿ. ಅದಕ್ಕೆ ಶಂಖಚಕ್ರ ಹಾಕಬೇಕು. ಅದಕ್ಕೆ ನಾವು ಡೈಲಿ ಶಂಖಚಕ್ರ ಹಾಕೋದು. ಶಂಖಚಕ್ರ ಹಾಕಿದರೆ ಶ್ರೀಮನ್ನಾರಾಯಣರ ವಾಸ ಇರ್ತೈತಿ, ಮತ್ತು ಮಹಾಲಕ್ಷ್ಮಿ ವಾಸನೂ ಇರ್ತೈತಿ ಶ್ರೀಮನ್ನಾರಾಯಣರದಲ್ಲಿ, ಮತ್ತು ಮಹಾಲಕ್ಷ್ಮಿ ಇರ್ತಾರೆ ನೋಡಿ. ಮತ್ತು ಒಳಗೆ ಬರೋ ಥರ ಪದ್ಮ ಹಾಕ್ಕೊತ ಇದ್ದೀನಿ ಇಲ್ಲಿ. ಮತ್ತು ಮಹಾಲಕ್ಷ್ಮಿ ಕೂತಿರೋ ಥರ ಅವ್ರ ಪಾದ ಕೂಡ ಹಾಕಬೇಕು.
ನೋಡಿ, ಒಳಗೆ ಸೂರ್ಯಚಂದ್ರರು, ಅವ್ರ ಪಾದದಲ್ಲಿ ಸೂರ್ಯಚಂದ್ರರು ಇರ್ತಾರೆ. ನೋಡಿ, ಇಷ್ಟು ಹಾಕ್ಕೊಂಡು ಒಂದು ಅರಿಶಿನ, ಒಂದು ಕಡೆ ಕುಂಕುಮ. ನೋಡಿ, ಎಲ್ಲದಕ್ಕೂ ಅರಿಶಿನ ಕುಂಕುಮ ಹಾಕ್ಕೊಂಡು ನೋಡಿ ನೋಡಿ ಲಕ್ಷ್ಮಿ ಕೂಡ್ಸೋವಾಗ ಇಷ್ಟು ಹಾಕ್ಕೊಂಡು ನೋಡಿ ಎಷ್ಟು ದೈವ ಕಳೆ ಬರ್ತೈತೆ ನಿಮ್ಮ ಮನೆಯಲ್ಲಿ. ಶ್ರೀಮನ್ನಾರಾಯಣರಿದ್ದಲ್ಲಿ ಮತ್ತೆ ಮಹಾಲಕ್ಷ್ಮಿ ಇರ್ತಾಳೆ. ರಂಗ ಒಲಿದನೆ ರಂಗವಲ್ಲಿಗಂತೆ, ರಂಗವಲ್ಲಿ ಆಗಿದ್ದಲ್ಲಿ ರಂಗ ಇರ್ತಾರೆ, ರಂಗ ಇದ್ದಲ್ಲಿ ರುಕ್ಮಿಣಿ ಇರ್ತಾರೆ. ಲಕ್ಷ್ಮಿ ಕೂಡ್ಸಲ್ಲೇ ಕೆಳಗಡೆ ಹಾಕೋಬೋದು, ಇಲ್ಲ ಅಂದರೆ ಅವ್ರ ಮುಂದನ್ನು ಕೂಡ್ಸಿರ್ತೀವಲ್ಲ ಅವ್ರ ಮುಂದನ್ನೇ ಹಾಕೋಬೋದು. ಅವತ್ತು ವರಮಹಾಲಕ್ಷ್ಮಿ ಕೂಡ್ಸೋ ದಿನ ಹಾಕ್ಕೊಂಡು ಲಕ್ಷ್ಮಿನ ಕೂಡಿಸಿ ನಿಮ್ಮ ಮನೆ ದೈವ ಕಳೆಯಿಂದ ಕೂಡ್ಕೊಂಡಿರುತ್ತೆ. ಇಷ್ಟೇ ಈ ರಂಗೋಲಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.